So guys, first Instagram funny video ನೋಡ್ರಿ, ಆಮೇಲೆ ಈ ವಿಡಿಯೋದ ಫನಿ ಕಮೆಂಟ್ಸ್ ಓದೋಣ. So let's go.
ನಾನು ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕವಿ, 9ನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಡ್ತೀನಿ. ನಿಮ್ಮ ಪ್ರೋತ್ಸಾಹ ನನಗೆ ಕೊಟ್ರೆ. ನೀವು ಪ್ರೋತ್ಸಾಹನೇ ಕೊಡಲಿಲ್ಲ ಅಂದರೆ ಏನೂ ತಂದು ಕೊಡೋಕ್ಕಾಗಲ್ಲ.
ನಮಸ್ಕಾರ ಕವಿಗಳೇ, ಒಂದು ವಿಮಲ್ ತಂದು ಕೊಡೋ ಮೊದಲ. ಹೌದು ಕೌಜಗ, ಅವನವನು ಹೊಸ ವರ್ಷಕ್ಕೆ ಹೊಸ ಹೊಸ ಪ್ರತಿಭೆಗಳು ಬರ್ತಾವ. ಕವಿ ಅಲ್ಲ ನೀನು, ಕಾರಿ. ಮಾರ್ಕೆಟ್ನಲ್ಲಿ ಸಿಗುವ ತರಕಾರಿ ಮಾಡಿ ಏನು ಮರಾಯ, ಏನು ತರೋದು ಬೇಡ, ನವಿಲು ಗೆರೆದುಕೊಂಡ ಬಾ. ಪ್ಯಾರೆಗಾನ್ ಹವಾಯಿ ನೀನು.
ಯಾರು ನೀನು?
ಅಗಡ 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 ಅಗಡ. ಹೇ ಅಮಿತಾಬ್ ಬಚ್ಚನ್ ವಾಯ್ಸ್ ಸಮಯ. ನಾನು ನಿನ್ನ ಅಣ್ಣಯ್ಯ.
ಅಣ್ಣಯ್ಯ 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 ಅಣ್ಣಯ್ಯ. ಇಷ್ಟು ವರ್ಷ ಆದ್ಮೇಲೆ ತಮ್ಮ ನೋಡಕ್ ಬರ್ತಾ ಇದೆಯಾ? ಇದು ನ್ಯಾಯನ? ಎಲ್ಲಿದ್ಯಾ, ಹೇಗಿದ್ಯಾ? ನಾನ್ ಮುಗ್ಸಿರೋ ಕತೆಲಿ ಉಳ್ಕೊಂಡಿರೋ ಯಾವ್ದೋ ಚಿಕ್ಕ ಪುಟ ಅನ್ಸುತ್ತೆ.
ಅದು ಹೆಬ್ಬುಲಿ ಮೂವಿ ಅಲ್ಲ ದಾದಾ, ಡಿ ವಿಲನ. ಅಣ್ಣಯ್ಯ, ನಿನ್ ಫೋನ್ ಬೆಂಕಿ ಬಿಡಿ ಅಣ್ಣಯ್ಯ.
Thank you.
Hebbuli ಮುಗೀಲಿ ಅಣ್ಣ, ಫೋನ್ ಹುಷಾರು, ಐಫೋನ್ 14 ಅದು. ಅಣ್ಣ ಬೇಜಾರಾಗಿಲ್ಲ ಅಂದ್ರೆ ಮೂವಿ ನೇಮ್ ನಾನು ಹೇಳ್ತೀನಿ, ಡಿ ವಿಲನ್.
ಇದು ಆಕ್ಚುಲಿ ಚೆನ್ನಾಗಿರೋ.
ಕಮೆಂಟ್ ನೋಡಕ್ಕೆ ಬಂದವರಿಗೆ ಎಲ್ಲರಿಗೂ ಬಿರಿಯಾನಿ ಊಟದ ವ್ಯವಸ್ಥೆ ಇರುತ್ತದೆ. ಫೋನ್ ಐಫೋನ್ ಹೇಳಿ ಅಣ್ಣ, ನೀವು ರೀಲ್ಸ್ ಮಾಡೋದ್ಕಿಂತ ಮುಂಚೆ ಬಾಂಬೆಯಲ್ಲಿ ಏನ್ ಮಾಡ್ತಾ ಇದ್ರಿ? Mobile versus mobile cover.
Dance ಮಾಡಿ ಸಾಕು ವಿಮಾನ.
ಸ್ವಲ್ಪ ತಡ್ಕೋಬೇಕು, ಮೊದಲು ನಾವು ವಿಮಾನ ನೋಡ್ಬೇಕು. ಮೊದಲು ವಿಮಾನ, ಆಮೇಲೆ ರೀಲ್ಸ್. ಅದು ವಿಮಾನ ಇವಾಗ್ಲೇ ಬರ್ಬೇಕಿತ್ತ. ಮಕ್ಕಳಲ್ಲ ಇವು, ನಮ್ಮ ಅಕ್ಕನ ಮಕ್ಕಳ ಇವು. ಟ್ರೋಲ್ ಆಗುತ್ತೆ. ಸೀರಿಯಸ್ ಆಗಿ ನೋಡಿದವರಿಗೆ ಮಾತ್ರ ನಗು ಬರುತ್ತೆ. ಫುಲ್ ಕಾಮಿಡಿ ಅಣ್ಣ.
Thank you.